ಬೆಂಗಳೂರಿನ ದರೋಡೆ ಪ್ರಕರಣ ನೀವ್ಯಾರು ಕೂಡ ಊಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಈ ದರೋಡೆಗೆ ಮಾಸ್ಟರ್ ಪ್ಲಾನ್ ಹೆಣೆದಿದ್ದಂಥ ವ್ಯಕ್ತಿ ಪೊಲೀಸ್ ಇಲಾಖೆಗೆ ಸೇರಿದಂಥ ಕಾನ್ಸ್ಟೇಬಲ್. ಯಾಕೆ ನಮ್ಮ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ ಅಂತ ನೀವ್ಯಾರು ಅಂದ್ಕೊಳ್ಬೇಡಿ. ಯಾಕೆಂದರೆ ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿರೋ ಲೋಪದೋಷಗಳು ಇವ್ರಿಗೆ ಸರಿಯಾಗಿ ಗೊತ್ತಿರುತ್ತೆ ಅಲ್ವಾ? ಅದಕ್ಕೆ ಇಂತಹ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡುವ ಐಷಾರಾಮಿ ಬದುಕನ್ನು ಕಟ್ಟಿಕೊಳ್ಳೋ ಕನಸನ್ನು ಈತ ಕಂಡಿದ್ದಾನೆ. ಈತ ಹೆಣೆದಿರೋ ಕತೆ ಕೇಳಿಬಿಟ್ರೆ ಅರಕ್ಷಣ ನಮಗೂ ಕೂಡ ಶಾಕ್ ಆಗುತ್ತೆ. ಯಾಕೆಂದರೆ ಎಲ್ಲೂ ಕೂಡ ನಾವು ಪೊಲೀಸರಿಗೆ ಸಿಗಾಕೊಳ್ಬಾರ್ದು, ಹಾಗೆ ತಪ್ಪಿಸಿಕೊಳ್ಳಬೇಕು ಅನ್ನೋ ಖತರ್ನಾಕ್ ಪ್ಲಾನನ್ನು ಈತ ಹೆಣೆದಿದ್ದ. ಸಿಮ್ ಹೇಗೆ ಚೇಂಜ್ ಮಾಡಬೇಕು, ಎಲ್ಲಿಂದ ಈ ಒಂದು ದರೋಡೆಯ ಪ್ಲಾನನ್ನು ಶುರು ಮಾಡಬೇಕು, ಎಲ್ಲವೂ ಈ ಕಾನ್ಸ್ಟೇಬಲ್ ಅಣ್ಣಪ್ಪನ ತಲೆಯಲ್ಲಿ ಸ್ಪಷ್ಟವಾಗಿ ಇತ್ತು. ಹಾಗಾಗಿಯೇ ಈ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಲಿಕ್ಕೆ ಒಂದು ದೊಡ್ಡ ಪ್ಲಾನನ್ನು ಈತ ಮಾಡಿಬಿಟ್ಟಿದ್ದಾನೆ. ಸ್ನೇಹಿತರೆ, ಹಾಗಾದರೆ ಈ ಕಾನ್ಸ್ಟೇಬಲ್ ಯಾರು, ಈತನ ಹಿನ್ನೆಲೆ ಏನು, ಈ ದರೋಡೆ ಫ್ಲಾಪ್ ಆಗಿದ್ದು ಎಲ್ಲಿ, ಈತ ಎಣೆದಿರೋ ಪ್ಲಾನ್ನಲ್ಲಿ ಏನೆಲ್ಲ ಇತ್ತು ಅನ್ನೋದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನಾನು ನಿಮ್ಮ ರಾಕೇಶ್ ಆರುಂಡಿ. ಬೆಂಗಳೂರಿನಲ್ಲಿ ನಡೆದಂಥ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಮಾಡಿದ ಪ್ರಕರಣದ ಹಿಂದಿನ ರೂವಾರಿ ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ. ಈತನ ಕೈವಾಡ ಇರೋದು ಇದೀಗ ಸಾಬೀತಾಗಿದೆ. ಈತನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಕೇಳಿಬಿಟ್ರೆ ಇನ್ನೂ ಕೂಡ ಅಚ್ಚರಿ ಆಗಿಬಿಡ್ತೀರಿ, ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಖದೀಮರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಂಥ ಈ ಅಣ್ಣಪ್ಪ ವಾಟ್ಸಪ್ ಕಾಲ್ ಮಾತ್ರ ಮಾಡಬೇಕು, ನಂಬರ್ ಪ್ಲೇಟ್ನ ಎಲ್ಲೆಲ್ಲಿ ಯಾವ್ಯಾವ ರಿಜಿಸ್ಟ್ರೇಟ್ ಆಗಿರ್ತಕ್ಕಂಥ ಪ್ಲೇಟನ್ನು ನೀವು ಹಾಕಬೇಕಾಗತ್ತೆ, ಯಾವ ರೂಟ್ನಲ್ಲಿ ಹೋಗಬೇಕು, ಎಲ್ಲದಕ್ಕೂ ಕೂಡ ಒಂದು ರಣತಂತ್ರವನ್ನು ಈತ ರೂಪಿಸಿದ್ದ. ಆದರೆ ಇದೀಗ ಎಲ್ಲ ಪ್ಲಾನ್ ಟುಸ್ಸಾಗ್ಬಿಟ್ಟಿದೆ. ಪೊಲೀಸರೇ ಪೊಲೀಸನಿಗೆ ಏರೋಪ್ಲೇನ್ ಹತ್ತಿಸುವಂಥ ಟೈಮ್ ಬಂದಿರೋದು. ಈ ದರೋಡೆಯನ್ನು ಇಷ್ಟು ಪರ್ಫೆಕ್ಟಾಗಿ ಮಾಡಿ ಪರಾರಿಯಾದಾಗಲೇ ಪೊಲೀಸರಿಗೆ ಒಂದು ಅನುಮಾನ ಇತ್ತು. ಹಾಗಾಗಿ ಈ ನಿಟ್ಟಿನಲ್ಲಿ ತನಿಖೆ ನಡೆಸಿದಾಗ ಸಿಕ್ಕಿ ಬಿದ್ದಿದ್ದೆ ಈ constable Annappa. Crime P C I ಕೆಲಸ ಮಾಡ್ತಿದ್ದ ಈ ಅಣ್ಣಪ್ಪನಿಗೆ ಕ್ರೈಮ್ನಿಂದ ಹೇಗೆ ತಪ್ಪಿಸ್ಕೊಳ್ಬೇಕು ಅನ್ನೋ ಬುದ್ಧಿವಂತಿಕೆಯೂ ಕೂಡ ಚೆನ್ನಾಗಿ ಗೊತ್ತಿದ್ದ ಕಾರಣ ಇದು ಸ್ವಲ್ಪ ಸಹಕಾರ ಕೂಡ ಆಗಿದೆ. ಆದರೆ ಇಲ್ಲ, ಅದು ವರ್ಕೌಟ್ ಆಗಿಲ್ಲ ಅಷ್ಟೆ. ಸಿ ಎಮ್ ಸಿ ಏಜೆನ್ಸಿಯ ಎಂಪ್ಲಾಯ್ ಆಗಿದ್ದಂಥ ಕ್ಸೇವಿಯರ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ತಾನೆ ಅಣ್ಣಪ್ಪ. ಮೊದಲಿಗೆ ಹೊಡೆದ್ರೆ ಆನೆನೇ ಹೊಡಿಬೇಕು ಅನ್ನೋ ಡ್ರೀಮ್ ಕೂಡ ಈತನಿಗಿತ್ತಂತೆ. ಚಿಲ್ಲರೆ ಕೆಲಸ ಎಲ್ಲ ಬೇಡ, ಸಿ ಎಮ್ ಸಿ ಏಜೆನ್ಸಿಯ ವಾಹನವನ್ನೇ ಹೈಜಾಕ್ ಮಾಡಿ ಕೋಟಿ ಕೋಟಿ ಹಣವನ್ನು ಎಗರಿಸ್ಬಿಡೋಣ ಅಂತ ಒಟ್ಟಾರೆಯಾಗಿ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇದಕ್ಕೆ ಆತ ನೋಡದೇ ಇರತಕ್ಕಂಥ ವೆಬ್ ಸೀರೀಸ್ ಸಿನಿಮಾಗಳೇ ಇಲ್ಲ. ಎಲ್ಲ ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳನ್ನು ನೋಡಿ ಇನ್ಸ್ಪೈರ್ ಆಗಿದ್ದಂಥ ಅಣ್ಣಪ್ಪ ಈ ಹೈಜಾಕ್ ಸಿನಿಮಾಗಳನ್ನು ನೋಡು ಕೂಡ ಒಂದು ಪ್ಲಾನನ್ನು ಮಾಡಿದ್ದ. ಅದಕ್ಕೋಸ್ಕರವಾಗಿ ವೈಟ್ ಶೀಟ್ ಮೇಲೆ ತನ್ನದೇ ಆದಂಥ ಸ್ಕೆಚ್ಚನ್ನು ಕೂಡ ಡ್ರಾ ಮಾಡಿದ್ದ. ಒಂದು, ಪೊಲೀಸರಿಂದ ತಪ್ಪಿಸ್ಕೊಳ್ಳೋ ರೂಟ್ ಹೇಗೆ, ಯಾವ್ಯಾವ ರೂಟ್ಗಳಲ್ಲಿ ಹೋದರೆ ನಾವು ತಪ್ಪಿಸ್ಕೊಳ್ತೀವಿ, ವಾಟ್ಸಪ್ ಕರೆಗಳನ್ನು ಹೇಗೆ ಬಳಸೋದು, ಯಾವಾಗ ಕೃತ್ಯದ ನಂತರ ಬಳಸ್ತಕ್ಕಂಥ ಸಿಮ್ಗಳು ಯಾವ್ದ್ಯಾವುದು, ಎಲ್ಲೆಲ್ಲಿ ಬಳಸಬೇಕು, ಯಾವಾಗ ಚೇಂಜ್ ಮಾಡಬೇಕು, ಯಾವಾಗ ಕರೆ ಮಾಡಬೇಕು, ಯಾವ ಸಿಮ್ನಿಂದ ಯಾರಿಗೆ, ಎಲ್ಲೆಲ್ಲಿ ಕಾಲ್ ಮಾಡಿ ಮಾತನಾಡಬೇಕು, ನಂಬರ್ ಪ್ಲೇಟ್ ಯಾವ್ಯಾವ ಸ್ಟೇಟ್ನದ್ದಿರಬೇಕು, ಯಾವ ಕಾರ್ಗೆ ಮಾತ್ರ ಬಳಸಬೇಕು, ದರೋಡೆ ಮಾಡಿದ ನಂತರ ಅರ್ಧ ಹಣ ನನಗೆ, ಉಳಿದ ಹಣ ನಿಮ್ಮೆಲ್ರಿಗೂ ಅಂತಾನೂ ಕೂಡ ಪ್ಲಾನ್ನಲ್ಲಿ ಕರಾರು ಒಕ್ಕಾಗಿ ತಿಳಿಸಿದಂಥ ಕಾನ್ಸ್ಟೇಬಲ್ ಅಣ್ಣಪ್ಪ ಮಾತ್ರ ಸಖತ್ ಕಿಲಾಡಿ ಅಂತಲೇ ಹೇಳ್ಬೋದು. ನೋಡಿ, ಫೈನಲಿ ತಾನು ಮಾಡಿದಂಥ ಕೆಲಸನೂ ಕೂಡ ಬಿಟ್ಟಿದ್ದಂಥ ಸಿ ಎಮ್ ಎಸ್ ಏಜೆನ್ಸಿಯ ಕ್ಸೇವಿಯರ್ ಶ್ರೀಮಂತನಾಗೋದು ಹೇಗೆ ಅನ್ನೋ ಈ ದರೋಡೆ ಪ್ಲಾನ್ನಲ್ಲಿ ಕಂಪ್ಲೀಟಾಗಿ ಮುಳುಗಿ ಹೋಗಿಬಿಟ್ಟಿದ್ನಂತೆ. ನಾವು ಇದರಲ್ಲಿ ಸಕ್ಸಸ್ ಆಗಬೇಕು, ಮುಂದೆ ಈ ಹಣವನ್ನು ನಾವೆಲ್ಲರೂ ಕೂಡ ತೆಗೆದುಕೊಂಡು ಹೋಗಬೇಕು, ಬೇರೆ ಕಡೆ ಸೆಟಲ್ ಆಗಬೇಕು ಅಂತಾನೆ ಕೆಲಸನೂ ಕೂಡ ಬಿಟ್ಬಿಟ್ಟಿದ್ದಾನೆ ಈ ಕ್ಸೇವಿಯರ್. ಅದಕ್ಕೋಸ್ಕರವಾಗಿ ಮುಂದಿನ ಯೋಜನೆಗೆ ಬೇಕಾಗ್ತಕ್ಕಂಥ ಹುಡುಗರ ಭೇಟಿಯಲ್ಲೂ ಕೂಡ ಆಕ್ಟಿವ್ ಆಗಿಬಿಟ್ಟಿದ್ದ. ಮೇಲ್ ಸೇತುವೆ ಮೇಲೆ ದರೋಡೆ ಮಾಡಿದ್ರೆ ತಪ್ಪಿಸ್ಕೊಳ್ಳೋದು ತುಂಬ ಸುಲಭ ಅನ್ನೋದು ಈ ಟೀಮ್ಗೆ ಆರಂಭದಿಂದಲೂ ಕೂಡ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೋಸ್ಕರವಾಗಿ ಇವ್ರು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ದಾರೆ ನೋಡಿ. ಒಂದು ಡೇರಿ ಸರ್ಕಲ್ನಿಂದ ನೇರವಾಗಿ ಹೊಸೂರು ಹೋಗಿ ಬೇರೆ ಅಂತಾರಾಜ್ಯಗಳಿಗೂ ಕೂಡ ಪರಾರಿ ಆಗಬಹುದು ಅನ್ನೋದು ಇವರ ಆರಂಭದ ಪ್ಲಾನ್. ಇವರು ಹೇಗೆ ಪರಾರಿ ಆಗಬೇಕು ಅಂತಾನೆ ಅಶೋಕ ಪಿಲ್ಲರ್ ಸೇರಿ ಹೊಸೂರಿನವರೆಗೂ ಕೂಡ ಹಲವು ಬಾರಿ ಟ್ರಾವೆಲ್ ಮಾಡ್ತಾನೆ ಇದ್ದಾರೆ. ಪದೇ ಪದೇ ಟ್ರಾವೆಲ್ ಮಾಡಿ ಗೊತ್ತಾಗದ ಹಾಗೆ ರ್ಯಾಂಡಮ್ ಆಗಿ ಬೇರೆ ಬೇರೆ ದಿನಗಳು ಪ್ಲಾನ್ ಮಾಡಿ ಒಂದು ವರ್ಷದಿಂದ ಇಲ್ಲಿಯವರೆಗೂ ನಡೆಸಿರ್ತಕ್ಕಂಥ ಪ್ಲಾನ್ ಇದು. ಟ್ರಾಫಿಕ್ ಸೇರಿ ಎಲ್ಲವನ್ನೂ ಕೂಡ ಹೇಗಿರುತ್ತೆ, ಎಲ್ಲಿ ನಮಗೆ ಟ್ರಾಫಿಕ್ ಸಿಗಾಕೊಳ್ತೀವಿ ಮುಂಚೆನೇ ಅಂದಾಜು ಮಾಡಿ ಈ ಟೀಮ್ ನೇರವಾಗಿ ಇನ್ನೋವಾ ಝೆನ್ ಕಾರ್ನಲ್ಲಿ ಜೆ ಪಿ ನಗರದಿಂದಲೇ ಸಿ ಎಮ್ ಎಸ್ ಏಜೆನ್ಸಿಯ ವಾಹನವನ್ನು ಫಾಲೋ ಮಾಡಿ ಲಾಲ್ಬಾಗ್ ಸಿದ್ದಾಪುರ ರಸ್ತೆಯಲ್ಲಿ ಹೈಜಾಕ್ ಮಾಡುತ್ತೆ. ಡೇರಿ ಸರ್ಕಲ್ ಬ್ರಿಡ್ಜ್ ಮೇಲೆ ಹಣಗೆ ಪಿಸ್ತೂಲಿಟ್ಟು ಕ್ಯಾಶ್ ಜೊತೆಗೆ ಪರಾರಿ ಆಗಿಬಿಡ್ತಾರೆ. ನೋಡಿ, ಈ ರಾಬರಿಯಲ್ಲಿ ಸಿ ಎಮ್ ಎಸ್ ಕಂಪನಿ ಮಾಜಿ ಉದ್ಯೋಗಿ ಝೇವಿಯರ್ ಪ್ರಮುಖ ಪಾತ್ರ ವಹಿಸಿರೋದಂತೂ ಗೊತ್ತಾಗ್ಬಿಟ್ಟಿದೆ. ಒಬ್ಬೊಬ್ಬರು ಸ್ನೇಹಿತರಾಗಿದ್ದ ಇವರಿಬ್ಬರು ಒಂದು ವರ್ಷದಿಂದ ಪ್ಲಾನ್ಗೋಸ್ಕರವಾಗಿ ಪದೇ ಪದೇ ಸಭೆ ನಡೆಸ್ತಾ ಇದ್ರು ಅನ್ನೋದು ಕೂಡ ವಿಚಾರಣೆ ವೇಳೆ ಮಾಹಿತಿ ಹೊರಗೆ ಬಂದಿರೋದು. ಈಗ ಸೇವಿಯರ್ ಸಿ ಎಮ್ ಎಸ್ನಲ್ಲಿ ಕೆಲಸ ಮಾಡಿರೋ ಕಾರಣ ಹಣದ ಬಗ್ಗೆ, ಆ ವಾಹನಗಳ ಬಗ್ಗೆ, ಎಷ್ಟು ಸೆಕ್ಯೂರಿಟಿ ಇರುತ್ತೆ ಅನ್ನೋದ್ರ ಬಗ್ಗೆ, ಹಣ ಹೇಗೆ ರವಾನೆ ಆಗುತ್ತೆ, ಯಾವಾಗ ಆಗುತ್ತೆ, ಈ ರೂಟ್ ಮ್ಯಾಪ್ ಏನು, ಕಾರ್ನಲ್ಲಿರ್ತಕ್ಕಂಥ ಸುರಕ್ಷತಾ ವ್ಯವಸ್ಥೆಗಳೇನು, ಎಲ್ಲವೂ ಕೂಡ ವಿವರವಾಗಿ ಗೊತ್ತಿತ್ತು. ಒಂದು ಸಿ ಎಮ್ ಎಸ್ ಏಜೆನ್ಸಿಯ ವಾಹನದ ಬಗ್ಗೆ ಈತನ ಸಲಹೆ ಮತ್ತು ಉಪಯೋಗವನ್ನು ಪಡೆದಿರೋದು. ಇನ್ನೊಂದು ಕಡೆ ಈ ಪೊಲೀಸ್ನವರು ತನಿಖೆ ಮಾಡುವ ರೀತಿ, ಇದರಿಂದ ಹೇಗೆ ಪರಾರ ಪರಾರಿ ಆಗಬಹುದು ಅನ್ನೋದಕ್ಕೆ ಪೊಲೀಸ್ ಕಾನ್‌ಸ್ಟೇಬಲ್ ಅಣ್ಣಪ್ಪ ಸಹಾಯ ಮಾಡಿದ್ದಾರೆ. ನೋಡಿ, ಪ್ಲಾನ್ ಹೇಗಿತ್ತು ಅಂತ. ಸಿ ಎಮ್ ಎಸ್ ಹಣ ರವಾನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸೇವಿಯರ್ ಕೊಡಬೇಕು. ದರೋಡೆ ಆದ ನಂತರ ಪಾರಾಗೋ ಪ್ಲಾನ್ ಕಾನ್ಸ್ಟೇಬಲ್ ಅಣ್ಣಪ್ಪನದ್ದು. ಬಾಣಸವಾಡಿಯ ಹುಡುಗರನ್ನ ಬಳಸಿ ಕೃತ್ಯ ಮಾಡೋದು, ಅಂದರೆ ದರೋಡೆ ಮಾಡೋದು. ಇಬ್ಬರು ಅಡಗಿಕೊಂಡೇ ಹುಡುಗರ ಮುಖಾಂತರವಾಗಿ ಈ ದರೋಡೆಯನ್ನು ಎಕ್ಸಿಕ್ಯೂಟ್ ಮಾಡ್ತಕ್ಕಂಥ ಪ್ಲಾನ್ ಇವರಿಬ್ಬರದ್ದು ಆಗಿತ್ತು, ಕ್ಸೇವಿಯರ್ ಮತ್ತು ಅಣ್ಣಪ್ಪ. ನೋಡಿ, ಅಣ್ಣಪ್ಪ ಏನು ಬಹಳ ಮಹಾಪುರುಷನೂ ಅಲ್ಲ, ಅಥವಾ ಆತನ ಹಿನ್ನೆಲೆಯನ್ನು ನೋಡಿದಾಗ ಆ ಥರದ ಒಂದು ಒಳ್ಳೆಯತನದ ಯಾವ ಟ್ರ್ಯಾಕ್ ರೆಕಾರ್ಡ್ ಕೂಡ ಇಲ್ಲ. ಈಗಾಗಲೇ ಆತನ ಕ್ರಿಮಿನಲ್ ಹಿನ್ನೆಲೆಯೂ ಕೂಡ ಅಚ್ಚರಿ ಮೂಡಿಸ್ತಾ ಇದೆ. ಯಾಕೆಂದರೆ ಆತ ಕುಂಬಳಗೋಡು ಠಾಣಾ ವ್ಯಾಪ್ತಿಯಲ್ಲಿ ಸಣ್ಣದಾಗಿ ಒಂದು ರಾಬರಿ ಕೃತ್ಯ ಮತ್ತು ಜೈಲು ಶಿಕ್ಷೆಯನ್ನು ಕೂಡ ಈತ ಅನುಭವಿಸಿದ್ದಾನೆ. ಭಾರತೀ ನಗರದ ಪೊಲೀಸ್ ಠಾಣೆಯಲ್ಲಿ ಬೆದರಿಕೆ ಪ್ರಕರಣ ಕೂಡ ಈತನ ಮೇಲಿದೆ. ಎಂ ಜಿ ರೋಡ್ ಬಳಿ ಕ್ರಿಕೆಟ್ ಬುಕ್ಕಿಗಳಿಗೂ ಕೂಡ ಬೆದರಿಕೆಯನ್ನು ಹಾಕಿ ಒಂದಿಷ್ಟು ಹಣವನ್ನು ವಸೂಲಿ ಮಾಡಿರೋ ಸಲುವಾಗಿಯೂ ಕೂಡ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ದೊಡ್ಡ ದರೋಡೆ ಮಾಡಿ ಜೀವನದಲ್ಲಿ ಸೆಟ್ಲ್ ಆಗಬೇಕು ಅನ್ನೋ ಉದ್ದೇಶದಿಂದ ಇದಕ್ಕೂ ಕೂಡ ಆತ ಒಂದು ಯೋಜನೆಯನ್ನು ರೂಪಿಸಿದ್ದ ಅನ್ನೋ ಮಾಹಿತಿ ಕೂಡ ಈಗ ಬೆಳಕಿಗೆ ಬರ್ತಾ ಇರೋದು. ಸ್ನೇಹಿತರು, ಲಾಲ್ಬಾಗ್ ಸಿದ್ದಾಪುರ ರಸ್ತೆಯಲ್ಲಿ ವಾಹನವನ್ನು ಹೈಜಾಕ್ ಮಾಡಿದಂಥ ದರೋಡೆಕೋರರು ಡೇರಿ ಸರ್ಕಲ್ನ ಮೇಲ್ಸೇತುವೆ ಹತ್ತೋ ಮುನ್ನ ಗನ್ಮ್ಯಾನ್ಗಳಾದಂಥ ರಾಜು, ತಮ್ಮಯ್ಯ, ಅಫ್ತಾಬ್ರನ್ನ ಕೆಳಗಿಳಿಸ್ತಾರೆ. ಆ ಮಾಹಿತಿ ನಿಮಗೂ ಕೂಡ ಗೊತ್ತಿದೆ. ನೀವಿಬ್ಬರೂ ಠಾಣೆಗೆ ಬನ್ನಿ ಅಂತೇಳಿ ಅವ್ರಿಗೆ ಹೇಳಿ ಹೋಗ್ತಾರೆ. ಅದು ವಿಚಾರಣೆ ಕೂಡ ತಿಳಿದು ಬಂದಿದೆ, ಅವರು ಕೂಡ ಅದನ್ನು ಒಪ್ಕೊಳ್ತಾರೆ. ಆದರೆ ಈ ವಿಚಾರವನ್ನು ಅಲ್ಲಿ ಇಳಿಸಿ ಹೋದ ನಂತರ ಈ ವಿಚಾರವನ್ನು ಪೊಲೀಸರಿಗೆ ತಿಳಿಸ್ಲಿಕ್ಕೆ ಯಾಕೆ ಇವ್ರಿಗೆ ಎರಡು ಗಂಟೆ ಸಮಯ ತೆಗೆದುಕೊಂಡ್ರು ಅನ್ನೋ ಒಂದು ಅಚ್ಚರಿ, ಕುತೂಹಲ ಸದ್ಯಕ್ಕೆ ಮೂಡ್ತಾ ಇರೋದು. ಒಂದು ಪೊಲೀಸ್ ಸಹಾಯವಾಣಿ ನಂಬರ್ ಏನು ಅನ್ನೋದು ಇವ್ರಿಗೆ ಗೊತ್ತಿದೆ. ಇದಕ್ಕಿಂತ ಮುಂಚೆ ಈ ಥರದ್ದು ಏನೇ ಎಮರ್ಜೆನ್ಸಿ ಬಂದರೂ ಹೇಗೆ ನೀವು ಯಾರಿಗೆ ಕಾಲ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರುತ್ತೆ. ಅಟ್ಲೀಸ್ಟ್ ಪೊಲೀಸ್ನವ್ರಿಗೆ ಇದನ್ನು ಎರಡು ಗಂಟೆಯ ನಂತರ ಯಾಕೆ ತಿಳಿಸಿದ್ರು ಅನ್ನೋ ನಿಟ್ಟಿನಲ್ಲೂ ಕೂಡ ವಿಚಾರಣೆ ಆಗ್ತಾ ಇದೆ. ಇಷ್ಟಾದರೂ ಕೂಡ ದರೋಡೆ ಬಗ್ಗೆ ಒಂದು ಸಣ್ಣ ಅನುಮಾನ ಪಡೆದು ಪೊಲೀಸರಿಗೆ ಯಾಕೆ ಇವರು ಮಾಹಿತಿಯನ್ನು ಕೊಡಲಿಲ್ಲ? ಯಾರು ನಮ್ಮನ್ನು ಇಳಿ ಇಳಿಸಿ ಹೋಗ್ಬಿಟ್ರು, ಪೊಲೀಸ್ ಠಾಣೆವರೆಗೂ ನಡ್ಕೊಂಡು ಬನ್ನಿ ಅಂದರು, ಅವ್ರು ಯಾರು? ಅದರಲ್ಲಿ ಅಷ್ಟು ಹಣ ಇತ್ತು. ಎರಡು ಕಿಲೋಮೀಟ್ರ್ ದೂರದಲ್ಲಿರ್ತಕ್ಕಂಥ ಠಾಣೆಗೆ ಎರಡು ಗಂಟೆ ಲೇಟಾಗಿ ಬರ್ತಾರೆ ಅಂದರೆ ಒಂದಿಷ್ಟು ಇಲ್ಲೂ ಕೂಡ ಲೋಪದೋಷಗಳು ಕಾಣಸಿಗ್ತಾ ಇದೆ. ಒಟ್ಟಾರೆಯಾಗಿ ಆ ನಿಟ್ಟಿನಲ್ಲೂ ಕೂಡ ತನಿಖೆ ನಡಿಬೇಕು. ಇನ್ನೊಂದು ಕಡೆ ದರೋಡೆಕೋರರು ಆಂಧ್ರ ಪ್ರದೇಶದ ಮುಖಾಂತರವಾಗಿ ಚಿತ್ತೂರು ಜಿಲ್ಲೆಯ ಮುಖಾಂತರ ಪರಾರಿಯಾಗಿದ್ದರು ಅನ್ನೋದು ಈಗ ಸದ್ಯ ತಿಳಿದು ಬಂದಿರತಕ್ಕಂಥ ಮಾಹಿತಿ. ಆದರೆ ಚಿತ್ತೂರು ಜಿಲ್ಲೆಯ ಕುಪ್ಪಂ ತಾಲೂಕಿನ ಕುರ್ಮಾನಿಪಲ್ಲಿಯ ನಿರ್ಜನ ಪ್ರದೇಶದ ಬಳಿ ಸಿ ಎಂ ಎಸ್ ವಾಹನದಲ್ಲಿ ಹಣ ತುಂಬಲು ಬಳಸುವ ಬಾಕ್ಸ್ಗಳು ಈಗ ಸಿಕ್ಕಿದಾವೆ. ದರೋಡೆಕೋರರು ಹಣದ ಬಾಕ್ಸ್ಗಳನ್ನು ಎಸೆದು ಪರಾರಿಯಾಗಿದ್ದಾರಂತೆ. ಅದರಲ್ಲಿ ಒಟ್ಟಾರೆಯಾಗಿ ಐದು ಕೋಟಿ ಹಣವನ್ನು ರಿಕವರಿ ಮಾಡಿದ್ದಾರೆ ಅನ್ನೋ ಮಾಹಿತಿ ತಿಳಿದು ಬರ್ತಾ ಇದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಗೊತ್ತಾಗಬೇಕು. ಅವರು ಕೇವಲ ಒಂದು ಕೋಟಿ ಹಣ ಕ್ಯಾಶನ್ನು ಮಾತ್ರ ತೆಗೆದುಕೊಂಡು ಉಳಿದ ಬಾಕ್ಸ್ಗಳನ್ನು ಅಲ್ಲೇ ಬಿಟ್ಟು ತಪ್ಪಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ ಪೊಲೀಸರು ಈ ರೀತಿಯಾಗಿ ಅಂದಾಜು ಮಾಡ್ತಾ ಇದ್ದಾರೆ. ಏನೆಲ್ಲ ಆಗಬಹುದು ಈ ಕೇಸ್ ತನಿಖೆಯಲ್ಲಿ, ಆರೋಪಿಗಳು ಪಕ್ಕ ಲಾಕ್ ಆಗ್ತಾರಾ ಅನ್ನೋ ಇನ್ನಷ್ಟು ಮಾಹಿತಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.